ವಿಧಾನಸಭೆ ಸದನದಲ್ಲಿ ಕೃಷ್ಣರಿಗೆ ಸಂತಾಪ ಸೂಚನೆ. ಎಲ್ಲರಿಗೂ ಅವರ ರಾಜಕೀಯ ಬದುಕು ಪ್ರೇರಣೆ. ಸ್ಪೀಕರ್ ಯುಟಿ ಖಾದರ್ ಅವರಿಂದ ಸಂತಾಪ. ನಾಳೆ ಸರ್ಕಾರಿ ರಜೆ, ಮೂರು ದಿನ ಶೋಕಾಚರಣೆ. ಸರ್ಕಾರಿ ಕಚೇರಿಗಳಿಗೆ, ಶಾಲಾ ಕಾಲೇಜುಗಳಿಗೆ ರಜೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ನಾಳೆ ಅಂತ್ಯಕ್ರಿಯೆ. ರಾಜಕೀಯ ಗುರು ಕಂಡು ಡಿಕೆ ಶಿವಕುಮಾರ್ ಗದ್ಗದ. ಸದಾಶಿವನಗರದಲ್ಲಿ ಎಸ್ಎಂ ಕೃಷ್ಣ ದರ್ಶನ ಪಡೆದ ಡಿಕೆ, ರಾಜ್ಯದ ವಿಕಾಸ ಮಾಡಿದ ಆರ್ಥಿಕ ಶಕ್ತಿ ಎಂದು ಗುಣಗಾನ. ನಾಳೆ ಬೆಳಗ್ಗೆ ಎಂಟರವರೆಗೂ ಬೆಂಗಳೂರಿನಲ್ಲಿ ಅಂತಿಮ ದರ್ಶನ, ಮಧ್ಯಾಹ್ನದವರೆಗೂ ಮಂಡ್ಯದಲ್ಲಿ ನಮನ. ನಾಳೆ ಸಂಜೆ ಒಕ್ಕಲಿಗ ಸಂಪ್ರದಾಯದಂತೆ ಅಂತ್ಯಕ್ರಿಯೆ. ಹಿರಿಯ ನಾಯಕನ ಅಗಲಿಕೆಗೆ ಗಣ್ಯರ ಸಂತಾಪ. ಡಿಕೆ ಶಿವಕುಮಾರ್, ಬಿಎಸ್ ಯಡಿಯೂರಪ್ಪ, ಡಿವಿಎಸ್ ಅಂತಿಮ ದರ್ಶನ. ಸಿಎಂ ಸಿದ್ದರಾಮಯ್ಯ, ಎಚ್ಡಿ ಕುಮಾರಸ್ವಾಮಿ, ವಿಜಯೇಂದ್ರ ಕಂಬನಿ.